ತುಂಬ ಯೂಸ್ಫುಲ್ ಆಗಿರುವಂಥ ಒಂದು ಅದ್ಭುತವಾದಂಥ ಮನೆಮದ್ದು ಇದು. ಎಷ್ಟೇ ಹಳೆಯದಾಗಿರುವಂಥ ನರಹುಲಿ ಆಗಿದ್ದರೂ ಸಹಿತ, ಅದರ ಅಕ್ಕಪಕ್ಕದಲ್ಲಿ ಎಷ್ಟೇ ನರಹುಲಿಗಳು ಹೆಚ್ಚಾಗಿದ್ದರೂ ಕೂಡ ಈ ಒಂದು ಮನೆಮದ್ದನ್ನು ಒಮ್ಮೆ ಮಾಡಿ ನೋಡಿ, ನರಹುಲಿಯನ್ನು ಬುಡ ಸಮೇತವಾಗಿ ತೆಗೆದು ಹಾಕಲಿಕ್ಕೆ ಉಪಯುಕ್ತವಾಗುತ್ತೆ ಒಂದು ಅದ್ಭುತವಾಗಿರುವಂಥ ಮನೆಮದ್ದು. ಹ್ಯೂಮನ್ ಪಾಪಿಲೋಮಾ ಅನ್ನುವಂಥ ಒಂದು ವೈರಸ್ನಿಂದ ಉಂಟಾಗತ್ತೆ ಈ ಒಂದು ನರಹುಲಿ. ಇನ್ನು ಈ ಒಂದು ವೈರಸ್ ಅನ್ನುವಂಥದ್ದು ಏನಿರುತ್ತೆ, ಹ್ಯೂಮನ್ ಪಾಪಿಲೋಮಾ ಅಥವಾ ಪಿ ವಿ ಸಿ ಅನ್ನುವಂಥದ್ದು ಏನಿರುತ್ತೆ, ಇದು ಚರ್ಮದ ಮೇಲ್ಭಾಗದ ಪದರದಲ್ಲಿ ಅಂದರೆ ಎಪಿಡರ್ಮಸ್ನಲ್ಲಿ ಹೆಚ್ಚು ಕೆರಾಟಿನ್ ಅಂದರೆ ಒಂದು ಗಟ್ಟಿಯಾಗಿರುವಂಥ ಪ್ರೋಟೀನ್ ಬೆಳವಣಿಗೆಗೆ ಇದು ಕಾರಣವಾಗುತ್ತೆ. ಇದು ತುಂಬ ಒರಟಾಗಿರುತ್ತೆ ಮತ್ತು ಗಟ್ಟಿಯಾಗಿರುತ್ತೆ. ಅಂದರೆ ನಾವು ಏನು ನರಹುಲಿ ಸ್ಕಿನ್ ಟ್ಯಾಗ್ ಅಂತ ಕರಿತೀವಲ್ಲ, ಅದು ಉತ್ಪತ್ತಿ ಆಗೋದಕ್ಕೆ ಈ ಒಂದು ವೈರಸ್ಸು ಕಾರಣವಾಗುತ್ತೆ. ಇನ್ನು ಈ ಒಂದು ನರಹುಲಿ ಸಾಮಾನ್ಯವಾಗಿ ಕತ್ತಿನ ಭಾಗದಲ್ಲಿ, ಮುಖದ ಮೇಲ್ಭಾಗದಲ್ಲಿ, ಕುತ್ತಿಗೆ ಮೇಲ್ಭಾಗದಲ್ಲಿ, ಕೈ ಬೆರಳುಗಳಲ್ಲಿ, ಕಾಲುಗಳಲ್ಲಿ, ಬೆನ್ನಿನ ಭಾಗದಲ್ಲಿ ಹೆಚ್ಚಾಗಿ ಕಾಡುತ್ತೆ. ಕಣ್ಣುಗಳ ಭಾಗದಲ್ಲೂ ಕೂಡ, ರೆಪ್ಪೆಯ ಮೇಲ್ಭಾಗದಲ್ಲಿ, ಕಣ್ಣಿನ ಸುತ್ತಮುತ್ತ ಕೂಡ ಹೆಚ್ಚಾಗಿ ಆಗುತ್ತೆ ಈ ಒಂದು ಸ್ಕಿನ್ ಟ್ಯಾಗ್ ಅಥವಾ ನರಹುಲಿ. ಇನ್ನು ಈ ರೀತಿಯಾಗಿರುವಂಥ ಸ್ಕಿನ್ ಟ್ಯಾಗ್, ನರಹುಲಿ ಅಥವಾ ನರುಳೆಯನ್ನು ತುಂಬ ಸುಲಭವಾಗಿ ಯಾವುದೇ ಕೆಮಿಕಲ್ ಪದಾರ್ಥವನ್ನು ಬಳಸದೇನೆ ಮನೆಯಲ್ಲೇ ನೋವಿಲ್ಲದಂತೆ ತೆಗೆದು ಹಾಕೋದಕ್ಕೆ ಒಂದು ಅದ್ಭುತವಾಗಿರುವಂಥ ಮನೆಮದ್ದನ್ನು ಮಾಡ್ಕೊಳ್ಳೋಣ. ಅದನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಆಲೂಗಡ್ಡೆಯನ್ನು ತಗೋತಾ ಇದ್ದೀನಿ. ನೋಡಿ, ಮೇಲ್ಭಾಗದ ಸಿಪ್ಪೆಯನ್ನು ತೆಗೆದ್ಬಿಟ್ಟು ಈ ರೀತಿ ಸಣ್ಣಗೆ ಅದನ್ನು ತುರ್ಕೋಬೇಕು. ಅಥವಾ ನಾವು ರುಬ್ಬಿ ಅದರ ರಸವನ್ನು ತೆಕ್ಕೋತೀವಿ ಅಂದರೆ ಆ ರೀತಿ ಕೂಡ ನೀವು ಮಾಡ್ಕೋಬೋದು. ನಾನಿಲ್ಲಿ ತುರಿದ್ಬಿಟ್ಟು ಇದರ ರಸವನ್ನು ತೆಕ್ಕೋತಾ ಇದ್ದೀನಿ. ಈ ಒಂದು ತೆಗೆದಿಟ್ಕೊಂಡಿರುವಂಥ ಆಲೂಗಡ್ಡೆ ರಸ ಏನಿದೆ, ಇದರೊಟ್ಟಿಗೆ ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ನಂತರ ಇದರೊಟ್ಟಿಗೆ ಒಂದು ಐದಾರು ಹನಿ ಆಗುವಷ್ಟು ನಿಂಬೆ ರಸವನ್ನು ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ನಿಂಬೆ ರಸ ಹಾಕ್ಕೊಳ್ಳೋದ್ರಿಂದ ಆ ಒಂದು ನರಹುಲಿ ಅಥವಾ ಸ್ಕಿನ್ ಟ್ಯಾಗು ತುಂಬ ಸಾಫ್ಟ್ ಆಗುತ್ತೆ, ಬೇಗ ಉದುರ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಇದರೊಟ್ಟಿಗೆ ನಾನಿಲ್ಲಿ ಕೋಲ್ಗೇಟ್, ವೈಟ್ ಕೋಲ್ಗೇಟ್ ಬರುತ್ತಲ್ಲ, ಅದನ್ನು ನೋಡಿ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ ಕೋಲ್ಗೇಟು ನಮ್ಮ ನರಹುಲಿಯನ್ನು ತೆಗೆದು ಹಾಕೋದಕ್ಕೆ. ಜೊತೆಗೆ ಆ ಒಂದು ವೈರಸ್ ಏನು ಹೆಚ್ಚಾಗ್ತಾ ಇರತ್ತೆ ಅದನ್ನು ಕಡಿಮೆ ಮಾಡಿ ನರಹುಲಿ ಏನಾಗಿರುತ್ತೆ ಅದನ್ನು ಬುಡ ಸಹಿತವಾಗಿ ತೆಗೆದು ಹಾಕೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಕೋಲ್ಗೇಟು. ನಂತರ ಇದರೊಟ್ಟಿಗೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇದಷ್ಟು ಪದಾರ್ಥವನ್ನು ಒಮ್ಮೆ ನೀಟಾಗಿ ನಾವಿಲ್ಲಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದಾಗಿದೆ. ಈಗ ಈಗ ಇದನ್ನು ಯಾವ ರೀತಿಯಾಗಿ ಅಪ್ಲೈ ಮಾಡ್ಕೊಳ್ಳೋದು ಅಂಥೇಳಿ ನೋಡೋದಾದರೆ, ಮೊದಲು ನಮ್ಮ ನಮಗೆ ಎಲ್ಲಿ ಸ್ಕಿನ್ ಟ್ಯಾಗ್ ನರಹುಲಿ ಆಗಿದೆಯೋ ಆ ಭಾಗವನ್ನು ನೀರಿನಿಂದ, ಉಗುರು ಬೆಚ್ಚಗಿರುವಂಥ ನೀರಿನಿಂದ ನೀಟಾಗಿ ವಾಶ್ ಮಾಡ್ಕೋಬೇಕು. ಅದಾದ ನಂತರ ಈ ರೀತಿ ಮಾಡಿಟ್ಕೊಂಡಿರುವಂಥ ಮಿಶ್ರಣವನ್ನು ನೀವು ಮುಖದಲ್ಲಾಗಿದೆ, ಕಣ್ಣಿನ ಭಾಗದ ಹತ್ರ ಆಗಿದೆ, ಅಥವಾ ಕೈ ಬೆರಳುಗಳಲ್ಲಿ ಆಗಿದೆ, ಕಾಲಿನ ಭಾಗದಲ್ಲಿ ಆಗಿದೆ, ಅಥವಾ ತೋಳಿನ ತೊಡೆ ಸಂದಿನಲ್ಲಿ ಅಥವಾ ಕಂಕುಳಿನ ಭಾಗದಲ್ಲಿ ಆಗಿದೆ ಅಂದರೆ ಆ ಒಂದು ಭಾಗಕ್ಕೆ ಈ ಒಂದು ಮಿಶ್ರಣವನ್ನು ಹಚ್ಚಿಬಿಟ್ಟು ನೋಡಿ ಈ ರೀತಿ ಒಂದು ಐದಾರು ನಿಮಿಷಗಳ ಕಾಲ ನೀಟಾಗಿ ಈ ರೀತಿ ಮಸಾಜನ್ನು ಮಾಡ್ಕೊಳ್ಳಿ. ಅಂದರೆ ನೀಟಾಗಿ ಒಂದು ಮಿಶ್ರಣವನ್ನು ಅಪ್ಲೈ ಮಾಡ್ತಾ ಇರಬೇಕು. ನೀಟಾಗಿ ಈ ರೀತಿ ಕೈಯಿಂದ ಉಜ್ಜಿ ಅದನ್ನು ಒಂದು ಐದಾರು ನಿಮಿಷಗಳ ಕಾಲ ಮಸಾಜನ್ನು ಮಾಡ್ಕೊಳ್ಳಿ. ಅದಾದ ನಂತರ ನಂತರ ತಣ್ಣಗಿರುವಂಥ ನೀರು ಅಥವಾ ಉಗುರು ಬೆಚ್ಚಗಿರುವಂಥ ನೀರಲ್ಲಿ ನೀಟಾಗಿ ವಾಶ್ ಮಾಡ್ಕೊಳ್ಳಿ, ಅಥವಾ ಬಟ್ಟೆನ ಹಸಿ ಮಾಡಿಕೊಂಡು ಅದರಿಂದ ಕೂಡ ನೀಟಾಗಿ ಈ ಒಂದು ಮಿಶ್ರಣವನ್ನು ತೆಗೆದುಬಿಡಿ. ಈ ಒಂದು ಮಿಶ್ರಣವನ್ನು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಸ್ಕಿನ್ ಟ್ಯಾಗು ತುಂಬ ಸಾಫ್ಟ್ ಆಗುತ್ತೆ, ಜೊತೆಗೆ ತುಂಬ ಬೇಗ ಉದುರಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಈ ಒಂದು ವೈರಸ್ಸು ತಗಿಲಿ ನಮಗೆ ಎಲ್ಲಿ ಸ್ಕಿನ್ ಟ್ಯಾಗ್ ಆಗಿರುತ್ತೆ, ಕತ್ತಿನ ಭಾಗದಲ್ಲಾಗಿರ್ಬೋದು, ಕಣ್ಣಿನ ಭಾಗದಲ್ಲಿ, ಈ ರೀತಿ ಎಲ್ಲಿ ಆಗಿರುತ್ತೆ ಆ ಭಾಗದ ಅಕ್ಕಪಕ್ಕದಲ್ಲಿ ಒಂದು ಸ್ಕಿನ್ ಟ್ಯಾಗ್ ಆಗಿದೆ ಅಂದರೆ ಅಕ್ಕಪಕ್ಕದಲ್ಲಿ ಹೆಚ್ಚುವರಿಯಾಗಿ ಸಾಕಷ್ಟು ಚಿಕ್ಕ ಚಿಕ್ಕದಾಗಿ ಸ್ಕಿನ್ ಟ್ಯಾಗ್ ಆಗ್ತಾ ಇರುತ್ತೆ. ಆ ರೀತಿ ಆಗೋದನ್ನು ತಡೆಗಟ್ಟೋದಕ್ಕೆ ಹೆಲ್ಪ್ ಆಗುತ್ತೆ. ಅದ್ರ ಜೊತೆಗೇ ಸ್ಕಿನ್ ಟ್ಯಾಗು ತುಂಬ ರಫ್ ಆಗಿರುತ್ತೆ, ಡ್ರೈ ಆಗಿರುತ್ತೆ, ಅದನ್ನು ತುಂಬ ಸಾಫ್ಟ್ ಮಾಡಿ ತುಂಬ ಬೇಗ ಉದುರುವಂತೆ ಮಾಡುತ್ತೆ. ಜೊತೆಗೆ ಆ ಭಾಗದ ಚರ್ಮವನ್ನು ಹೊಳೆಯುವಂತೆ ಮಾಡುತ್ತೆ, ತುಂಬ ಲೈಟ್ ಮಾಡುತ್ತೆ, ಹೊಳೆಯುವಂತೆ ಮಾಡ್ತಾ ಹೋಗುತ್ತೆ ಈ ಒಂದು ಮಿಶ್ರಣ. ಯಾಕಂದರೆ ನಾವಿಲ್ಲಿ ಆಲೂಗಡ್ಡೆ ರಸದೊಟ್ಟಿಗೆ ಕಡಲೆ ಹಿಟ್ಟನ್ನು ಕೂಡ ಬಳಸಿದ್ದೀವಲ್ಲ, ಅದಕ್ಕೋಸ್ಕರ ಕಡಲೆ ಹಿಟ್ಟು ಮತ್ತು ಆಲೂಗಡ್ಡೆ ರಸ ಸ್ಕಿನ್ ಟ್ಯಾಗನ್ನು ರಿಮೂವ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗೋದ್ರ ಜೊತೆಗೆ ಆ ಒಂದು ಭಾಗದ ಚರ್ಮವನ್ನು ಹೊಳೆಯುವಂತೆ ಮಾಡುತ್ತೆ, ಒಂದೊಳ್ಳೆ ಹೊಳಪನ್ನು ನೀಡಿ ತುಂಬ ಸಾಫ್ಟ್ ಮಾಡೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ನೋಡಿ, ಈ ಒಂದು ಮಿಶ್ರಣವನ್ನು ಹಚ್ಚಿ ಈ ರೀತಿ ನೀಟಾಗಿ ಒರೆಸ್ಕೊಂಡಾದ್ಮೇಲೆ ಇದರ ಮೇಲೆ ನಾವು ಇನ್ನೊಂದು ರೆಮಿಡಿಯನ್ನು ಅಪ್ಲೈ ಮಾಡ್ಕೋಬೇಕು. ಇದನ್ನು ಹಚ್ಕೊಳ್ಳೋದ್ರಿಂದ ಸ್ಕಿನ್ ಟ್ಯಾಗು ಪರ್ಮನೆಂಟಾಗಿ ಹೋಗುತ್ತೆ, ಜೊತೆಗೆ ಮತ್ತೆ ಆ ಭಾಗದಲ್ಲಿ ಸ್ಕಿನ್ ಟ್ಯಾಗು ಆಗೋದೇ ಇಲ್ಲ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾ ತೊಗೋತಾ ಇದ್ದೀನಿ. ಇನ್ನು ಅಡುಗೆ ಸೋಡಾದೊಟ್ಟಿಗೆ ನಾನಿಲ್ಲಿ ಕ್ಯಾಸ್ಟರ್ ಆಯಿಲ್ ಹರಳೆಣ್ಣೆಯನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅಡುಗೆ ಸೋಡಾ ಮತ್ತು ಕ್ಯಾಸ್ಟರ್ ಆಯಿಲ್ ಎರಡನ್ನು ಮಿಕ್ಸ್ ಮಾಡಿ ಹಚ್ಚಿ ನೋಡಿ, ಜನ್ಮದಲ್ಲಿ ನಿಮಗೆ ಇನ್ನು ಯಾವತ್ತಿಗೂ ಈ ಒಂದು ಸ್ಕಿನ್ ಟ್ಯಾಗ್ ನರಹುಲಿ ತೊಂದರೆ ಕೊಡೋದಿಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟು ಎಫೆಕ್ಟಿವ್ ಆಗಿ ಇದು ಕೆಲಸ ಮಾಡುತ್ತೆ. ನಾನು ತೊಗೊಂಡಿರುವಂಥ ಅಡುಗೆ ಸೋಡಾದೊಟ್ಟಿಗೆ ನಾನಿಲ್ಲಿ ಹರಳೆಣ್ಣೆಯನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಗಟ್ಟಿಯಾಗಿ ಅಂದರೆ ಅದು ರವೆ ರವೆ ಥರ ಇರಬಾರ್ದು. ಅಂದರೆ ಬೇಕಿಂಗ್ ಸೋಡಾ ಏನಿದೆ ಅದು ಹಾಗೆಯೇ ಕೈಗೆ ಸಿಗಬಾರ್ದು, ಸ್ವಲ್ಪ ಎಣ್ಣೆ ರೀತಿಯಲ್ಲೇ ಅದು ಇರಬೇಕು. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಎಣ್ಣೆನೇ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ಳಿ. ಈ ಒಂದು ಹರಳೆಣ್ಣೆಯಲ್ಲಿ ತುಂಬ ಹೇರಳವಾಗಿ ಆ್ಯಂಟಿ ಮೈಕ್ರೋಬಿಯಲ್ ಮತ್ತು ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸು ಇರುತ್ತೆ. ಇದು ನಮಗೆ ಹೆಚ್ಚಾಗಿರುವಂಥ ಈ ರೀತಿ ಸ್ಕಿನ್ ಟ್ಯಾಗ್ ಅಥವಾ ನರಹುಲಿ ಏನಿರುತ್ತೆ ಅದನ್ನು ಕಡಿಮೆ ಮಾಡಲಿಕ್ಕೆ, ಆಗದಂತೆ ತಡೆಗಟ್ಟಲಿಕ್ಕೆ ಹೆಲ್ಪ್ ಆಗುತ್ತೆ. ಅದ್ರ ಜೊತೆಗೆ ಗಜಕರ್ಣ ಅಂತ ಏನು ಕರಿತೀವಿ ಅದು ಕೂಡ ಆಗದಂತೆ ತಡೆಗಟ್ಟಲಿಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಅಷ್ಟು ಒಂದು ಒಳ್ಳೆಯ ಗುಣಗಳನ್ನು ಇದು ಒಳಗೊಂಡಿದೆ. ಇನ್ನು ನಾವಿಲ್ಲಿ ಇದನ್ನು ಈ ಒಂದು ಅಡುಗೆ ಸೋಡಾದೊಟ್ಟಿಗೆ ಮಿಕ್ಸ್ ಮಾಡಿದ್ದೀವಿ. ಇದು ಸೂಪರಾಗಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಅಡುಗೆ ಸೋಡಾ ಮತ್ತು ಹರಳೆಣ್ಣೆ ಹಾಕಿ ಮಿಕ್ಸ್ ಮಾಡ್ಕೊಂಡಿರೋದ್ರಿಂದ ಆ ಒಂದು ಏನು ಊತ ಆಗ್ತಾ ಇರತ್ತೆ ಅಥವಾ ಉರಿ ಬರ್ತಾ ಇರತ್ತೆ, ಕೆಲವೊಬ್ಬರಿಗೆ ತುಂಬ ಕಡ್ತಾ ಆಗ್ತಾ ಇರತ್ತೆ, ಈ ರೀತಿ ಏನೂ ಆಗೋದಿಲ್ಲ. ಈ ಒಂದು ಸ್ಕಿನ್ ಟ್ಯಾಗ್ ಆದಂಥ ಜಾಗಕ್ಕೆ ಈ ಒಂದು ಮಿಶ್ರಣವನ್ನು ಹಚ್ಕೊಳ್ಳೋದ್ರಿಂದ ತುಂಬ ಬೇಗ ಅದು ಸಾಫ್ಟಾಗಿ ಉದುರತ್ತೆ. ಜೊತೆಗೆ ಆ ಒಂದು ಇನ್ಫೆಕ್ಷನ್ ಆಗದಂತೆ, ವೈರಸ್ ತಗಲದಂತೆ ಈ ಒಂದು ಮಿಶ್ರಣ ಕಾಪಾಡುತ್ತೆ. ಜೊತೆಗೆ ಅಲ್ಲಿ ಮತ್ತೆ ಯಾವುದೇ ಕಾರಣಕ್ಕೂ ನಿಮಗೆ ಅಕಸ್ಮಾತ್ ಒಂದು ಸ್ಕಿನ್ ಟ್ಯಾಗ್ ಇದೆ ಅಂದರೆ ಅಕ್ಕಪಕ್ಕದಲ್ಲಿ ಯಾವುದೇ ಕಾರಣಕ್ಕೂ ಒಂದು ಕೂಡ ನಿಮಗೆ ಸ್ಕಿನ್ ಟ್ಯಾಗು ಆಗೋದಿಲ್ಲ ಈ ಒಂದು ಮಿಶ್ರಣವನ್ನು ಹಚ್ಚುತ್ತಾ ಬರೋದ್ರಿಂದ. ಇನ್ನು ನಾವು ಮೊದಲು ಏನು ಆಲೂಗಡ್ಡೆ ರಸ ಮತ್ತು ಈ ಒಂದು ಕಡಲೆ ಹಿಟ್ಟನ್ನು ಸೇರಿಸಿ ಹಚ್ಚಿದ್ವಲ್ಲ, ಆ ಒಂದು ಮಿಶ್ರಣ ಹಚ್ಚಿ ಅದಾದ ನಂತರ ಇದನ್ನು ಅಪ್ಲೈ ಮಾಡ್ಕೋಬೇಕು. ಅದನ್ನು ಹಚ್ಚಿಬಿಟ್ಟು ಒಂದು ಐದು ನಿಮಿಷ ಹಾಗೆಯೇ ಬಿಟ್ಬಿಟ್ಟು ಮಸಾಜನ್ನು ಮಾಡಿಕೊಂಡು ನಂತರ ತೆಕ್ಕೊಳ್ಳಿ. ತೆಗೆದಾದ್ಮೇಲೆ ಈ ಒಂದು ಮಿಶ್ರಣವನ್ನು ಮಲಗುವಂಥ ಸಮಯದಲ್ಲಿ ಹಚ್ಕೋಬೇಕು. ರಾತ್ರಿ ಇನ್ನೇನು ನಾವು ಮಲಗ್ತೀವಿ ಅನ್ನೋಂಥ ಸಮಯದಲ್ಲಿ ನಮಗೆ ಎಲ್ಲಿ ಮುಖದ ಮೇಲಾಗಿದೆ, ಕೈ ಬೆರಳುಗಳಲ್ಲಾಗಿದೆ, ಕಾಲಲ್ಲಾಗಿದೆ, ಅಥವಾ ಕಂಕುಳಿನ ಭಾಗದಲ್ಲಿ, ಕತ್ತಿನ ಭಾಗದಲ್ಲಿ ಎಲ್ಲಿ ನಮಗೆ ಸ್ಕಿನ್ ಟ್ಯಾಗ್ ಆಗಿದೆ ಅಥವಾ ಚಿಕ್ಕ ಚಿಕ್ಕ ಸ್ಕಿನ್ ಟ್ಯಾಗ್ ಆಗಲಿಕ್ಕೆ ಶುರುವಾಗಿದೆ ಅಂತಂದರೆ ಆ ಒಂದು ಭಾಗಕ್ಕೆ ಈ ಒಂದು ಎಣ್ಣೆಯನ್ನು ನೀಟಾಗಿ ಈ ರೀತಿ ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡಿಕೊಂಡು ರಾತ್ರಿ ಹಾಗೆಯೇ ಬಿಡಬೇಕು. ಮಾರನೇ ದಿನ ಬೆಳಗ್ಗೆ ಉಗುರು ಬೆಚ್ಚಗಿರುವಂಥ ನೀರಲ್ಲಿ ನೀಟಾಗಿ ಇದನ್ನು ವಾಶ್ ಮಾಡ್ಕೊಳ್ಳಿ. ಈ ರೀತಿ ಮಾಡಿ ನೋಡಿ, ಸ್ಕಿನ್ ಟ್ಯಾಗು ಜನ್ಮದಲ್ಲಿ ನಿಮ್ಮ ಹತ್ರ ಕೂಡ ಸುಳಿಯೋದಿಲ್ಲ. ಈ ರೀತಿ ಸ್ಕಿನ್ ಟ್ಯಾಗ್ ಅಥವಾ ನರಹುಲಿ ಹೆಚ್ಚಾಗ್ತಿದೆ ಅಂತಂದರೆ ಖಂಡಿತವಾಗ್ಲೂ ನಾವು ಬರೀ ಹಾಸ್ಪಿಟ್ಲಿಗೆ ಹೋಗಬೇಕು ಅಥವಾ ಯಾವುದೇ ಒಂದು ಕೆಮಿಕಲ್ ಪದಾರ್ಥವನ್ನು ಹಚ್ಚಿನೇ ಅದನ್ನು ರಿಮೂವ್ ಮಾಡ್ಕೋಬೇಕು ಅಂತ ಏನಿಲ್ಲ. ಖಂಡಿತವಾಗ್ಲೂ ಈ ರೀತಿ ಮನೆಯಲ್ಲಿ ಇರುವಂಥ ಪದಾರ್ಥಗಳಿಂದ ಕೂಡ ನಾವು ನಮ್ಮ ಸ್ಕಿನ್ ಟ್ಯಾಗ್ ಆಗದಂತೆ ತಡೆಗಟ್ಕೋಬೋದು. ಜೊತೆಗೆ ಆಗಿರುವಂಥದ್ದನ್ನು ಕೂಡ ಯಾವುದೇ ನೋವಿಲ್ಲದೆ, ಕಲೆ ಇಲ್ಲದೆ ರಿಮೂವ್ ಮಾಡ್ಕೊಳ್ಳೋದಕ್ಕೆ ಈ ಒಂದು ಮನೆಮದ್ದು ಹಂಡ್ರೆಡ್ ಪರ್ಸೆಂಟಾಗಿ ವರ್ಕ್ ಆಗುತ್ತೆ. ಒಮ್ಮೆ ಮಾಡಿ ನೋಡಿ, ನಿಮಗೇನೆ ಗೊತ್ತಾಗುತ್ತೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ಹಾಗೆ ಫ್ಯಾಮಿಲಿ ಫ್ರೆಂಡ್ ಜೊತೆ ಈ ಒಂದು ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಇದೇ ರೀತಿಯ ಮತ್ತಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.